ಹೇಳಿದ್ರು ನಿಮ್ಮದು ಆಮಂತ್ರಣ ಇದನ್ನು ಕೊಡಿ ಯಾರು.
ಹೌದು, ಜಯಾನಂದ. ನಾನು ನಾನು ಜಯಾನಂದ ಪೆರಾಜೆ, ದಕ್ಷಿಣ ಕನ್ನಡ ಜಿಲ್ಲಾ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು.
ಹೌದು,
ಈಗ ನನ್ನ
ಮಗನ ಕೊಟ್ಟನು ಕರ್ಕೊ ಕರ್ಕೊ ಬರುವ.
ವಚನಗಳು, ಅದನ್ನು ವಾಚನ ಮಾಡ್ತೇನೆ.
ಹಾಂ, ಅಲ್ಲ.
ಕತ್ತಲೆಯೊಳಗೆ ಪ್ರಕೃತಿಯ ಕಾಣಲು ರವಿ ಬೇಕು, ಕತ್ತಲೆಯೊಳಗೆ ಪ್ರಕೃತಿಯ ಕಾಣಲು ರವಿ ಬೇಕು, ಜಗವ ಬೆತ್ತಲೆಯಾಗಿಸಿ ನೋಡಲು ಕವಿ ಬೇಕು, ಜಗವ ಬೆತ್ತಲೆಯಾಗಿ ನೋಡಲು ಕವಿ ಬೇಕು.
ಮತ್ತೆ
ಅಜ್ಞಾನ ಬಾಗಿಲನ್ನು ತೆರೆದು ಸುವಿಚಾರಿಯಾಗಲು ಗುರು ಬೇಕು, ಅಜ್ಞಾನ ಬಾಗಿಲು ತೆರೆದು ಸುವಿಚಾರಿಯಾಗಲು ಗುರು ಬೇಕು. ಅವನಿಯಲಿ ಅವನಿಲ್ಲದೆ ಸಫಲವೂ ರಸಲ ರಸವಲ್ಲ, ಅವನಿಯಲಿ ಅವನಿಲ್ಲದೆ ಸಫಲವೂ ರಸವಲ್ಲ ಜಯೇಶ್ವರ. ಎರಡನೇ ವಚನ. ಕಣ್ತೆರೆಯುವ ಮೊದಲು ಜನನಿಯ ಉದರದಲ್ಲಿ ರಕ್ತ ಉಂಡರು, ಕಣ್ತೆರೆದ ಬಳಿತಾಕ ಗೋಮಾತೆಯ ಒಡಲ ಹಾಲುಂಡರು, ಕಣ್ತೆರೆದ ಬೆಳೆದಾಗ ಗೋಮಾತೆಯ ಒಡಲ ಹಾಲುಂಡರು, ಮದವೇರಿ ನರ್ತಿಸಿ ಅಮಲು ಪಾನಕ ಕುಡಿದರು. ಕೊಬ್ಬಿದ ರಕ್ಕಸರು ಜಗನ್ಮಾತೆಯ ಜ್ಯೋತಿದರೆ ದೋಚಿದರೆ ದೋಷವೆಲ್ಲಿಹುದು ಜಯೇಶ್ವರ. ಮೇಲು ಕೀಳಿಯುವುದು ಮೈಲಿಗೆಯ ಸಂಕುಚಿತ ಮನುಜ ಮತದಲ್ಲಿ, ಸ್ಪೃಶ್ಯ ಅಸ್ಪೃಶ್ಯ ಭೇದ ಭಾವ ಹಲವು ಪಂಥ ಜಾತಿಯಲ್ಲಿ, ಬಡವ ಬಲ್ಲಿದರ ಕಾಳಗವು ಅನರ್ಥ ಮಾಯಾಲೋಕದಲ್ಲಿ, ಸೌಭಾಗ್ಯ ಜನಶಕ್ತಿ ಜನಭವನವು ಶ್ರೀ ರಾಘವೇಶ್ವರನ ಮನ ಮಂದಿರದಲ್ಲಿ ಜಯೇಶ್ವರ.
ಅದಕ್ಕೆ
ಸಂಸ್ಕೃತಿಯ ನೆಲೆ ಅಮೃತಪಾನ ಮಮ ಭಾಷಾ, ಸುಸಂಸ್ಕೃತ ಜನಭವನವು ಭಾರತಕ್ಕೆ ಜಯಮಾತ.
ಹೊಸ.
ಭೋಗ ತೊರೆದ ಯೋಗಿಯೇ ಲೋಕಕ್ಕೆ ಮೋಕ್ಷದಾತ. ಸ್ವಧರ್ಮ ನಿಧನಂ ಶ್ರೇಯ ಪರಭಾಷಾ ಮೋಹ ಅಧಪತನಃ ಜಯೇಶ್ವರ. ನಮಸ್ಕಾರಗಳು.